ಶಂಕರ ಪೋಳೆನ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ.
ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಹ್ಮ್
ಉಳ್ಳಿ ಮಾಡ್ಕೊಂಡು ಈಗ ಸ್ವಲ್ಪ ಹಿಂಗಂದ್ರೆ ಸಾಕು.
ಹ್ಮ್ ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ತೆ.
ನಮಸ್ತೆ,
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ನಾನು shankarpali ಮಾಡೋದು ತೋರಿಸ್ಕೊಡ್ತೀನಿ.
ವಾರೇ ವಾ, ಹಾಗಿದ್ರೆ ಇವತ್ತು ಅಮ್ಮನ ಕೈ ರುಚಿಯಲ್ಲಿ ಶಂಕರ ಪೋಳೆನ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ.
ಈ ಕಪ್ಪಿಲೆ ಮೂರು ಕಪ್ಪು ಹಾಲು ತೊಗೊಂಡಿದ್ದೀನಿ.
ಹ್ಮ್ ಓಕೆ.
ಈಗ ಮೊದಲಿಗೆ ಹಾಲು ಹಾಕ್ಕೊಳ್ತೇನೆ.
ಓಕೆ.
ಈಗ ಅದೇ ಕಪ್ಪಿದ್ದ ಮೂರು ಕಪ್ ಸಕ್ಕರೆ ತೊಗೊಂಡಿದ್ದೀನಿ.
ಹ್ಞೂ ಓಕೆ. ಹಾಲು ಸಕ್ಕರೆ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀರಾ?
ತಗೊಂಡು ಹೌದು, ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ.
ಹ್ಞೂ.
ಇದು ಚೆನ್ನಾಗಿ ಕರಗಬೇಕು. ಕರಗಿದ ಮೇಲೆ ಇದಕ್ಕೆ ಹಿಟ್ಟು ಬೆರೆಸ್ಕೊತೀನಿ.
ತಣ್ಣನ ಹಾಲಲ್ಲಿ ಸಕ್ಕರೆ ಬೇಗ ಕರಗದೇ ಇದ್ರೆ ಬಿಸಿ ಹಾಲು ಬಳಸ್ಕೋಬೋದಾ?
ಹ್ಞೂ, ಬಳಸ್ಕೋಬೋದು.
ಆದರೆ ಅದು ಮತ್ತೆ ತಣ್ಣಗಾದ್ಮೇಲೆ ನೆಕ್ಸ್ಟು ಹಿಟ್ಟುಗಳನ್ನು ಹಾಕ್ಕೊಳ್ಳೋದು.
ಹಾಂ, ನೆಕ್ಸ್ಟ್ ಕಾಯಬೇಕು, ತಣ್ಣಗಾಗೋವರೆಗೆ ಕಾಯಬೇಕು. ಈಗ ಹಾಲು ಸಕ್ಕರೆ ಪೂರ್ತಿ ಕರಗಿದೆ. ಇದಕ್ಕೆ ನಾನು ಒಂದೂವರೆ ಕಪ್ಪು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದೂವರೆ ಕಪ್ಪು ಎಣ್ಣೆ. ಈಗ ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ,
ಹ್ಞೂ
ಮೂರು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಪ್ ಹಾಕ್ಕೊಂಡು ನೋಡಿ ಮತ್ತೆ ಹಾಕ್ಕೊಳ್ತೀನಿ.
ಹ್ಞೂ
ಅದು ಎಷ್ಟು ಹಿಡಿಯುತ್ತೆ ನೋಡ್ಕೊಂಡು ಮತ್ತು ಇನ್ನೊಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಈಗಿದು ನಾಲ್ಕು ಕಪ್ಪ.
ಒಟ್ಟು ನಾಲ್ಕು ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡ್ರಿ.
ಹೌದು, ನಾಲ್ಕು ಕಪ್ಪ ಆಯಿತು.
ಸೊ ಗಂಟುಗಳಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀರಾ.
ಹೌದು ಹೌದು ಹೌದು. ಒಂದೆರಡು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ
ಎರಡು ಕಪ್ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಮತ್ತೆ ಹಾಕ್ಕೊಳ್ತೀನಿ.
ಹ್ಞೂ ಓಕೆ.
ಈಗ ಮತ್ತು ಇನ್ನೆರಡು ಕಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಸೊ ಈ ಪ್ರಮಾಣಕ್ಕೆ ನಾಲ್ಕು ನಾಲ್ಕು ಕಪ್ಪು ಮೈದಾ ಮತ್ತು ಗೋಧಿ ಎರಡು ತಗೊಂಡ್ರಿ.
ಹಾಂ, ಎಂಟು ಕಪ್ಪ ಎಂಟು ಕಪ್ಪಾಯಿತು.
ಮೈದಾ ಬೇಡ ಅಂತಂದರೆ ಬರೀ ಗೋಧಿಯಲ್ಲೇ ಮಾಡ್ಕೋಬೋದಾ?
ಬರೀ ಗೋಧಿಯಲ್ಲೇ ಮಾಡ್ಕೋಬೋದು.
ಹ್ಞೂ, ಗೋಧಿ ಹಿಟ್ಟು ಬಳಸಿ ಮಾಡ್ಕೋಬೋದು.
ಹ್ಞೂ ಹಾಂ, ಮಾಡ್ಕೋಬೋದು. ಆದರೆ
ಆದರೆ ಶಂಕರಪೊಳ್ಳೆ ಗರಿ ಗರಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ನೀವಿಲ್ಲಿ ಮೈದಾ ಹಿಟ್ಟು ಬಳಸ್ತಾ ಇದ್ದೀರಾ.
ಹೌದು, ಸ್ವಲ್ಪ ಹಾಂ ಅದು ಅರ್ಧ ಅದು ಅರ್ಧ ಬಳಸ್ತಾ ಇದ್ದೇನೆ.
ಹ್ಞೂ
ಗರಿ ಗರಿಯಾಗಿ ಬರಲಿ ಅಂತ.
ಸೊ ಈ ಕನ್ಸಿಸ್ಟೆನ್ಸಿ ಇನ್ನೂ ನಿಮಗೆ ಜಾಸ್ತಿ ಹಿಟ್ಟು ಬೇಕು ಅನ್ನಿಸ್ತಾ ಇದೆ, ಆಗ ಇನ್ನೊಂದು ಕಪ್ಪು ಹಿಟ್ಟು ಹಾಕೊಳ್ತೀರ.
ಹೌದು ಹಾಂ ಹೌದು, ಬೇಕು. ಇದು ಉದ್ದೋದಕ್ಕೆ ಬರ್ಬೇಕಲ್ಲ, ಅದಕ್ಕೆ ಇನ್ನೂ ಒಂದು ಕಪ್ಪು ಹಿಡಿಯುತ್ತೆ.
ಹ್ಞೂ ಹ್ಞೂ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರ್ಬೇಕಲ್ಲ.
ಹೌದು, ಚಪಾತಿ ಹಿಟ್ಟಿನ ಅದಕ್ಕೆ ಬರ್ಬೇಕು. ಗೋಧಿ ಹಿಟ್ಟು ಹಾಕೊಳ್ತದೆ.
ಸೊ ಇನ್ನೊಂದು ಕಪ್ಪು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀರಾ.
ಹೌದು ಹೌದು,
ಅಲ್ಲಿಗೆ ಒಟ್ಟಿಗೆ ಐದು ಕಪ್ಪು ಗೋಧಿ ಹಿಟ್ಟು ಬಿದ್ದಾಗಾಯಿತು, ನಾಲ್ಕು ಕಪ್ಪು ಮೈದಾ ಹಿಟ್ಟು.
ನಾಲ್ಕು ಕಪ್ಪು ಇದು. ಹೌದು, ಒಟ್ಟು ಒಂಬತ್ತು ಕಪ್ಪು.
ಸೊ ಇದನ್ನು ಹಿಟ್ಟು ನೋಡ್ಕೊತ ನೋಡ್ಕೊತಾನೆ ಹಾಕೋಬೇಕು,
ಹೌದು ಹೌದು, ಹಿಟ್ಟು ನೋಡ್ಕೊಂಡೇ ಹಾಕೋಬೇಕು. ಇದು ಇಷ್ಟೇ ಹಿಡಿತೈತಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಸಕ್ಕರೆ ಕರಗಿದ ಮೇಲೆ ಲಿಕ್ವಿಡ್ ಆಗಿಬಿಡುತ್ತಲ್ಲ.
ಹೇಳೋಕ್ಕಾಗಲ್ಲ ಇದು. ಹ್ಞೂ ಹ್ಞೂ ಹೌದು.
ಹ್ಞೂ,
ಈಗೇನು ರಮ, ತುಪ್ಪ ಎಣ್ಣೆ ಸೇರಿ ಮೂರು ಕಪ್ ಇತ್ತು.
ಒಟ್ಟು ಒಂಬತ್ತು ಕಪ್ ಆಯಿತು.
ಏನು ಲಿಕ್ ಹ್ಞೂ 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 ಹ್ಞೂ
ಮೂರು ಕಪ್ಪು ಹಾಲು, ಮೂರು ಕಪ್ ಸಕ್ಕರೆ, ಅಲ್ಲಿಗೆ ಆರು ಕಪ್ಪು. ಆಮೇಲೆ ಮೂರು ಕಪ್ಪು ತುಪ್ಪ ಎಣ್ಣೆ ಸೇರಿ ಮೂರು ಕಪ್ಪು, ಒಂಬತ್ತು ಕಪ್ ಆಯಿತು.
ಮೂರು ಕಪ್ಪು. ಹ್ಞೂ ಹ್ಞೂ ಸೊ ಆ ಎಲ್ಲ ಸಾಮಗ್ರಿಗಳು ಸೇರಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಮೈದಾ ಹಾಗೆ ಗೋಧಿ ಹಿಟ್ಟು ಬೇಕಾಗತ್ತೆ.
ಹ್ಞೂ ಹಾಂ ಹೌದು, ಅದಕ್ಕಿಂತ ಸ್ವಲ್ಪ ಮತ್ತೊಂದು ಅರ್ಧ ಕಪ್ ಜಾಸ್ತಿ ಬೇಕಾಗ್ತದೆ.
ಹ್ಞೂ ಹ್ಞೂ ಸೊ ಈವರೆಗೂ ಐದು ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿದ್ರಿ, ಈಗ ಇನ್ನೊಂದು ಕಪ್ಪು ಹಾಕ್ಕೊಳ್ತೀರ.
ಹೌದು ಹೌದು,
ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತರಬೇಕು.
ಹ್ಞೂ ಅನ್ನ ಹಾಕೋಬೇಕು. ಹಾಂ, ಚಪಾತಿ ಹಿಟ್ಟಿನ ಅದಕ್ಕೆ ಬರ್ಬೇಕು.
ಕೈಯಿಂದನೇ ಕಲಿಸ್ಕೊಳ್ತೀರ ಈಗ,
ಹೌದು, ಎಲ್ಲಿ ಇದು ಬರಬಾರ್ದಲ್ಲ, ಗಂಟುಗಳು ಬರಬಾರ್ದು.
ಗಂಟುಗಳು ಬರಬಾರ್ದಲ್ಲ. ಈಗ ಮತ್ತೆ ಹ್ಞೂ
ಅರ್ಧ ಕಪ್ ಹಾಕೊಳ್ತದೆ, ಯಾಕಂದರೆ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು.
ಹ್ಞೂ ಹ್ಞೂ ಸೊ ಇವರಿಲ್ಲಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತರ ತರೋದಕ್ಕೆ ಸುಮಾರು ಆರು ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದಾರೆ, ಹಾಗೆ ನಾಲ್ಕು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊಂಡಿರುವಂಥದ್ದು.
ಇವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಬಂತು. ಇವಾಗ
ಹ್ಞೂ ಹ್ಞೂ
ಈಗ ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ.
ಹ್ಞೂ
ಈಗ ಹತ್ತು ನಿಮಿಷ ಆಗಿದೆ.
ಹ್ಞೂ
ಇವಾಗ ಚೆನ್ನಾಗಿ ನೆಂದಿದೆ, ಗಟ್ಟಿಯಾಗಿದೆ.
ಹ್ಞೂ
ಇವಾಗ ಒಂದಿಷ್ಟಿಷ್ಟೇ ತಗೊಂಡು ಉಳ್ಳಿ ಉಳ್ಳಿ ಮಾಡ್ಕೊಂಡು ಮಣೆ ಮೇಲೆ ಉತ್ಕೊಳೋದು.
ಹ್ಞೂ ಮೊದಲು ಕೈಯಿಂದನೇ ಒಂದು ಸ್ವಲ್ಪ ತಟ್ಕೊಂಡು.
ನೀವು ಅಂದ್ಕೊಂಡ್ರೆ ಸ್ವಲ್ಪ ಎಡ್ಜು ಕಡಿಮೆ ಬರುತ್ತದು.
ಹ್ಞೂ ಸೊ ಒಂದೇ ಸಮನಾಗಿ ಉದ್ಕೋಬೇಕಲ್ಲಮ್ಮ ಇದು?
ಹೌದು, ಒಂದೇ ಸಮನಾಗಿ ಉತ್ಕೋಬೇಕು,
ತುಂಬ ದಪ್ಪನೂ ಆಗಬಾರ್ದು, ದಪ್ಪ ಆದರೆ ಹ್ಞೂ ತುಂಬ ತೆಳ್ಳಗೂ ಇರಬಾರ್ದು.
ಆಗಬಾರ್ದು. ತುಂಬ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು. ಹೌದು ಹೌದು ಹೌದು, ಮೀಡಿಯಮ್ ಸೈಜಿಗೆ ಉತ್ಕೋಬೇಕು.
ಹ್ಞೂ ಹ್ಞೂ
ಈ ಎಡ್ಜೆಲ್ಲ ತೆಗೆದು ಬಿಡ್ಬೇಕು ಇದನ್ನು.
ಹ್ಞೂ ಹ್ಞೂ ಸೊ ಈ ಥರ ಕಟರ್ ಇಲ್ಲದೆ ಹೋದರೆ ಚಾಕುನಿಂದನೂ ಕಟ್ ಮಾಡ್ಕೋಬೋದು.
ಹಾಂ, ಚಾಕುತಿದ್ದ ಚಾಕು. ಹೌದು ಹೌದು ಹೌದು, ತೆಗೆದುಬಿಡೋದು.
ಹ್ಞೂ
ಇವಾಗ ಈ ಥರ ಕಟ್ ಮಾಡ್ತದೆ.
ಹ್ಞೂ ಕಟ್ ಮಾಡ್ಕೊಂಡು ಮನೇಲಿರ್ಬೇಕಾದ್ರೆ ಇವನ್ನ ಬೇರ್ಪಡಿಸ್ಕೊಂಬಿಟ್ರೆ ಮಣೆಯಿಂದ ಅಲ್ಲಿ ಎಣ್ಣೆಗೆ ಹಾಕೋದಕ್ಕೆ ಸುಲಭ ಆಗುತ್ತೆ.
ಹ್ಞೂ ಹೌದು, ಅಲ್ಲಿ ಗಡ ಹಾಕ್ಬೋದು, ಈಜಿ ಹಾಕ್ಕೊಳ್ತಾ ಹೋಗ್ತೀನಿ.
ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು.
ಹೌದು,
ಶಂಕರ್ಪೋಳಿನ ಹಾಕೋವಾಗ ಲೋ ಫ್ಲೇಮಿಗೆ ಇಟ್ಕೊಂಡಿದ್ದೀರಾ.
ಹ್ಞೂ ಸಣ್ಣ ಮಾ ಲೋ ಫ್ಲೇಮಿಗೆ ಇಟ್ಕೋಬೇಕು. ಆಮೇಲೆ ಹೈ ಫ್ಲೇಮಿಗೆ ಬರ್ತದೆ.
ಹಾಕಿದ ಮೇಲೆ ಮತ್ತೆ ಹೈ ಫ್ಲೇಮಿಗೆ ಬರ್ತೀರಾ.
ಇದೇನು ಅಂಟಲ್ಲ, ಯಾಕಂದರೆ ತುಪ್ಪ ಎಣ್ಣೆ ಎಲ್ಲ ಜಾಸ್ತಿ ಇದೆ ಅಲ್ಲ ಹಿಟ್ಟಿನಲ್ಲಿ.
ಹ್ಞೂ ಹ್ಞೂ
ಸ್ವಲ್ಪ ಹಿಂಗಂದ್ರೆ ಸಾಕು, ಎಲ್ಲವೂ ಆಗಲ್ವ ಆಗ್ಲಾಕ ಆಗಲಾಗತ್ತೆ ಎಲ್ಲ.
ಹ್ಞೂ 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 ಸೊ ಇವುಗಳೀಗ ಗೋಲ್ಡನ್ ಬ್ರೌನ್ ಬಣ್ಣಕ್ಕೆ ತಿರುಗೋವರೆಗೂ ಕರ್ಕೊಳ್ತೀರಮ್ಮ?
ಹೌದು, ಇವಾಗ ಬಂದಿದ್ದಾವೆ ಅಷ್ಟನ್ನು ಒಂದೇ ಸರಿ.
ಹ್ಞೂ. ಸೊ ಎಲ್ಲವೂ ಗೋಲ್ಡನ್ ಬ್ರೌನ್ ಬಣ್ಣಕ್ಕೆ ತಿರುಗಿರುವಂಥದ್ದು.
ಹೌದು ಹೌದು,
ವಾವ್, ಎಷ್ಟು ಚಂದ ಕಾಣಿಸ್ತಾ ಇವೆ ನೋಡಿ. ಕೊಂಡು ಮಾಡ್ಕೊಳ್ಳಿ.
ಇದೇ ಥರ ಎಲ್ಲ ಹಿಟ್ಟನ್ನು ಇದೇ ಥರನೇ ಮಾಡ್ಕೊಳ್ತೀನಿ. ಎಲ್ಲರೂ ಇಷ್ಟಪಡುವ shankarpali ಮಾಡಿದ್ದೀನಿ, ತಿಂದು ಹೇಗಿದೆ ಅಂತ ಹೇಳಪ್ಪ.
ಹ್ಞೂ, ಧನ್ಯವಾದಗಳಮ್ಮ. ಮೇಲ್ನೋಟಕ್ಕೆ ಇವುಗಳನ್ನು ನೋಡ್ತಾ ಇದ್ರೇ ಸಖತ್ ಅಟ್ರಾಕ್ಟಿವ್ ಆಗಿದೆ. ತಾವು ನೋಡಬಹುದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪ್ರತಿಯೊಂದರ ಶೇಪ್ ಕೂಡ ಇದೇ ರೀತಿ ಇದೆ, ಅದ್ಭುತವಾಗಿದೆ. ಒಂದು ರೀತಿ ಇವುಗಳನ್ನು ನಮ್ಮ ಇಂಡಿಯನ್ ಬಿಸ್ಕೆಟ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಮೇಲ್ನೋಟಕ್ಕೆ ಗರಿ ಗರಿಯಾಗಿ ಬಂದಿದೆ. ತಿನ್ನೋದಕ್ಕೆ ಯಾವ ರೀತಿ ಇದೆ ಅಂತ ಬನ್ನಿ ನೋಡೋಣ. ಹ್ಞೂ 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 ಬಾಯಲ್ಲಿ ಕರುಮ್ ಕುರುಮ್ ಅನ್ನತ್ತೆ. ಸ್ವೀಟು ತುಂಬಾ ಮೈಲ್ಡ್ ಆಗಿದೆ, ಅಷ್ಟೇ ಅದ್ಭುತವಾದ ರುಚಿಯನ್ನು ಇವುಗಳು ಹೊಂದಿರುವಂಥದ್ದು. ಹ್ಞೂ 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 ತಾವು ಬೇಕಿದ್ರೆ ಮೈದಾ ಬೇಡ ಅಂತ ಅನ್ನೋರು ಮೈದಾನ ಸ್ಕಿಪ್ ಮಾಡಬಹುದು. ಮೈದಾ ಹಾಕಿರೋ ಉದ್ದೇಶ ಇಷ್ಟೇ, ಇವುಗಳು ಕುರುಕುರು ಅಂತ ಬರಲಿ ಅನ್ನೋ ಕಾರಣಕ್ಕೆ ಅಷ್ಟೇ. ಅದ್ಭುತವಾಗಿದೆ ಇವುಗಳ ರುಚಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಹಾಗೆಯೇ ಮನೆ ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬಹುದು. ವೀಕ್ಷಕರೇ, ಇದೇ ರೀತಿಯ ಪಾರಂಪರಿಕ ತಿಂಡಿಗಳನ್ನು ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮುಖಾಂತರ ನಾವು ಹಂಚಿಕೊಳ್ತಾನೆ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.